ಮಂಡ್ಯ ಜಿಲ್ಲಾ ರೈತ ಸಂಘ, ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ, ಮಂಡ್ಯ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಕೆಆರ್ಎಸ್ ಅಣೆಕಟ್ಟೆಯ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ವಿರೋಧಿಸಿ ಮಂಡ್ಯ ನಗರದ ಸರ್ ಎಂವಿ ಪ್ರತಿಮೆ ಎದುರು ಹಾಗೂ ಸಂಜಯ್ ಸರ್ಕಲ್ ಬಳಿ ಪ್ರತ್ಯೇಕವಾಗಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಕೆಆರ್ಎಸ್ ಅಣೆಕಟ್ಟೆಯ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಸುವುದನ್ನು ಪ್ರತಿಭಟನಾಕಾರರು ವಿರೋಧಿಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಸುನಂದಾ ಜೈರಾಮ್ ಮಾತನಾಡಿ, ಕೆಆರ್ಎಸ್ ಬಳಿ ಟ್ರಯಲ್ ಬ್ಲಾಸ್ಟ್ ಮಾಡುವುದು ಜಿಲ್ಲಾಡಳಿತದ ಗಮನಕ್ಕೆ ಬಂದಿದ್ದರೂ ಸಹ ಈ ಕ್ರಮ ಕೈಗೊಂಡಿರುವ ಕ್ರಮ ಸರಿಯಲ್ಲ, ಇದರಿಂದಾಗಿ ಅಣೆಕಟ್ಟೆಗೆ ತೊಂದರೆಯಾಗುವಂತಹ ಸಾಧ್ಯತೆ ಇದ್ದು ಇದನ್ನು ವಿರೋಧಿಸುವುದಾಗಿ ತಿಳಿಸಿದರು.
ಜಿಲ್ಲಾಡಳಿತಕ್ಕೆ ಕರ್ನಾಟಕ ಸರ್ಕಾರದ ಗಮನಕ್ಕೆ ಬಂದಿದೆ. ಹಾಗಿದ್ದೂ ಸಹ ನಾವು ಟ್ರಯಲ್ ಬ್ಲಾಸ್ಟ್ ಮಾಡಲ್ಲ, ಸದ್ಯಕ್ಕೆ ನಿಲ್ಲಿಸ್ತೇವೆ ಎನ್ನುವಂಥ ಹೇಳಿಕೆಯನ್ನು ಮೊನ್ನೆ ಕೊಟ್ಟು ಮತ್ತೆ ನಿನ್ನೆ ದಿನದಿಂದ ಈಚೆಗೆ 5 ಭಾಗದಲ್ಲಿ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡುವ ವಿಚಾರವಾಗಿ ಪ್ರಯತ್ನ ನಡೀತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮಂಡ್ಯ ಜಿಲ್ಲಾ ಹಿತರಕ್ಷಣಾ ಸಮಿತಿ, ಪ್ರಗತಿಪರ ಸಂಘಟನೆಗಳು, ಎಲ್ಲ ರೈತ ಬಾಂಧವರು, ಹೋರಾಟಗಾರರು ಸೇರಿ ನಾವು ಇವತ್ತು ಸಂಸದರು ಏನು ಮಂಡ್ಯಕ್ಕೆ ಆಗಮಿಸ್ತಾ ಇದ್ದಾರೆ ಅವರನ್ನು ಭೇಟಿ ಮಾಡಿ ಏಕದನಿ ತೆಗಿಬೇಕು. ಸಂಸದರು ಟ್ರಯಲ್ ಬ್ಲಾಸ್ಟ್ ಮಾಡಿಸಲ್ಲ, ಮಾಡೋಕ್ಕೆ ಬಿಡಲ್ಲ. ಆ ಥರ ಏನಾದರೂ ಅವ್ರು ಹೇಳಿಲ್ಲ ಅಂದರೆ ನಾವು ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಜಿಲ್ಲಾಡಳಿತ, ಕರ್ನಾಟಕ ಸರ್ಕಾರ ಯಾವುದೇ ಕೋರ್ಟ್ ಆದೇಶನ ಹೇಳುವ ನೆವವನ್ನು ಬಿಟ್ಟು ಇವತ್ತು ಅಣೆಕಟ್ಟೆ ಭದ್ರತೆಗೆ ಟ್ರಯಲ್ ಬ್ಲಾಸ್ಟ್ ನಿಲ್ಲಿಸುವ ತೀರ್ಮಾನವನ್ನು ಕೈಗೊಳ್ಳಬೇಕು. ಇದು ಇವತ್ತಿನ ನಮ್ಮ ಒಂದು ದೊಡ್ಡ ಹೋರಾಟದ ಉದ್ದೇಶ ಆಗಿದೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಮಾತನಾಡಿ, ಟ್ರಯಲ್ ಬ್ಲಾಸ್ಟ್ ಮಾಡೋದು ಅಕ್ರಮ ಅಂತ ಕೋರ್ಟ್ ಆದೇಶವಿದ್ದರೂ ಸಹ ಇದನ್ನು ವಿರೋಧಿಸಿ ಕೆಆರ್ಎಸ್ ಬಳಿ ಟ್ರಯಲ್ ಬ್ಲಾಸ್ಟ್ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರದ ಕ್ರಮ ಸರಿಯಲ್ಲ ಎಂದರು.
ಜಿಲ್ಲಾಡಳಿತ ಏನು ಟ್ರಯಲ್ ಬ್ಲಾಸ್ಟಿಂಗ್ ಆದೇಶವನ್ನು ವಿರೋಧಿಸಬೇಕು ಅಂತೇಳಿ ನಾವು ಭಾಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಷ್ಟು ಹೋರಾಟದ ಮಧ್ಯದಲ್ಲಿ ಯಾರು ಆದೇಶವನ್ನು ಮಾಡಿದ್ರು, ಯಾವ ಪ್ರದೇಶಕ್ಕೆ ಬಂದು ಅವರು ಪರಿಶೀಲನೆಯನ್ನು ಮಾಡಿ ಅಕ್ರಮವಾಗಿ ಕಟ್ಟುತ್ತಿರುವಂಥ ಟ್ರಯಲ್ ಬ್ಲಾಸ್ಟ್ ಅದು ಅವೈಜ್ಞಾನಿಕ ಅಂತೇಳಿ ಸಂಶೋಧನೆಯಲ್ಲಿ ತಿಳಿಸಿದಂಥ ಎಷ್ಟೋ ವರದಿಗಳಿದೆ. ಅಂಥದ್ರಲ್ಲಿ ರೈತರ ಮಾರಕವಾಗಿರುವಂಥದ್ದು 5 ರಾಜ್ಯಕ್ಕೆ ಸಂಬಂಧಪಟ್ಟಂಥ ಕಾವೇರಿ ಅಣೆಕಟ್ಟಿನ ಭಾಗದಲ್ಲಿ ನಾವೆಲ್ಲ ಹಿಂದೆ ರೈತ ಹೋರಾಟಗಾರರೆಲ್ಲ ಗಣಿಗಾರಿಕೆಗೆ ಹೋರಾಟ ಮಾಡಿದ್ವಿ, ಗಣಿಗಾರಿಕೆ ನಿಲ್ಲಿಸಬೇಕು ಅಂತ. ಟ್ರಯಲ್ ಬ್ಲಾಸ್ಟ್ ತಂದು ನಿಲ್ಲಿಸಿದ್ದಾರೆ. ಯಾರು ಸ್ವಾಮಿ ಇದರಿಂದ ಇರುವಂಥವ್ರು? ಯಾರಿಗೆ ಸ್ವಾಮಿ ಬೇಕು ಟ್ರಯಲ್ ಬ್ಲಾಸ್ಟಿಂಗು? ಯಾರ ಅನುಕೂಲಕ್ಕಾಗಿ ನೀವು ಟ್ರಯಲ್ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದೀರಿ? ಜಿಲ್ಲಾ ಆಡಳಿತ, ರಾಜ್ಯದ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಆ ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ರಾಜ್ಯದ ಕೇಂದ್ರದ ಇಲ್ಲಿಂದ ಸಂಸದರಾಗಿ ಆಯ್ಕೆ ಹೋದಂಥ ಕೇಂದ್ರ ಉಕ್ಕು ಮತ್ತು ಕೈಗಾರಿಕೆ ಸಚಿವರು ಇಲ್ಲಿಗೆ ಬಂದಿದ್ದಾರೆ. ದೊಡ್ಡ ಖಾತೆ ನಮಗೆ ಸಿಕ್ಕಿದೆ, ಸಂತೋಷ ಇದೆ. ತಕ್ಷಣ ದೇಶದ ಪ್ರಧಾನಮಂತ್ರಿಗಳ ಜೊತೆ ಮಾತನಾಡಿ ಮಧ್ಯಸ್ಥಿಕೆ ವಹಿಸಿ ಆದೇಶವನ್ನು ರದ್ದುಪಡಿಸಬೇಕು ಅನ್ನೋ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಭಾರತ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಮಂತ್ರಿಗಳಾದ HD Kumaraswamy ಎರಡು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರು ಹಾಗೂ ರೈತರ ಮನವಿ ಸ್ವೀಕರಿಸಿ ಮಾತನಾಡಿದರು. ನಾನು ಸಹ ರೈತ ಕುಟುಂಬದಿಂದ ಬಂದಿದ್ದೀನಿ. ಕೆಆರ್ಎಸ್ ಇಲ್ಲದಿದ್ರೆ ನಮಗೆ ಕುಡಿಯೋ ನೀರಿಗೂ ತೊಂದರೆ ಎದುರಾಗ್ತಾ ಇತ್ತು. ಟ್ರಯಲ್ ಬ್ಲಾಸ್ಟ್ ನಿಲ್ಲಿಸಲು ಇವತ್ತೇ ಸರ್ಕಾರದ ಕಾರ್ಯದರ್ಶಿ ಜೊತೆಗೆ ಮಾತನಾಡ್ತೀನಿ, ರೈತರ ಜೊತೆಗೆ ನಿಲ್ತೇನೆ ಅಂತ ಭರವಸೆ ನೀಡಿದರು.
ಆದೇಶ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದೇವೆ. ಕಾವೇರಿ ಕೊಳ್ಳಭಾಗದ ಎಲ್ಲಾ ಜಿಲ್ಲೆಗಳ ಜನರ ಬದುಕು ಅಣೆಕಟ್ಟೆಯನ್ನು ಅವಲಂಬಿಸಿದೆ.
ಇವತ್ತು ಕೋರ್ಟ್ನ ಆದೇಶದ ಮೇರೆಗೆ ಟ್ರಯಲ್ ಬ್ಲಾಸ್ಟ್ ಮಾಡ್ತಕ್ಕಂಥದ್ದು ಅಂತ ಹೇಳಿ 2-3 ದಿನ ತೀರ್ಮಾನ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಬಹುಶಃ ಕೋರ್ಟ್ನಲ್ಲಿ ಇವತ್ತು ಮತ್ತೆ ಕೇಸ್ ಬರ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಜಿಲ್ಲಾಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಚರ್ಚೆ ಮಾಡ್ತೇನೆ. ಇದನ್ನ ತಕ್ಷಣ ನಿಲ್ಲಿಸ್ತಕ್ಕಂಥದ್ದಕ್ಕೂ ಸಂಬಂಧಪಟ್ಟಂತ ಕಾರ್ಯದರ್ಶಿಗೂ ಮಾತನಾಡಿ, ಸರ್ಕಾರಕ್ಕೂ ಮಾತನಾಡಿ ಇದನ್ನು ನಿಲ್ಲಿಸ್ತಕ್ಕಂಥದ್ದು ತಕ್ಷಣ ನಾನು ಕ್ರಮ ತೆಗೆದುಕೊಳ್ತೇನೆ. ಇದ್ರ ಪರವಾಗಿದ್ದೇವೆ. ನಮ್ಮ ಹಿನ್ನೆಲೆ ಇರ್ತಕ್ಕಂಥದ್ದು ನಾವು ರೈತ ಕುಟುಂಬದಿಂದ ಬಂದಿರತಕ್ಕಂಥದ್ದು. ರಾಜಕಾರಣದಲ್ಲಿ ಹಲವಾರು ರೀತಿಯಲ್ಲಿ ನಿಮ್ಮಗಳ ಆಶೀರ್ವಾದಗಳು ಪಡೆದಿರ್ತಕ್ಕಂಥದ್ದು ಬೇರೆ, ಆದರೆ ನಮ್ಮ ಮೂಲವೂ ಸಹ ಕೃಷಿಯ ಒಂದು ಬದುಕಿನಿಂದ ಬಂದಿರತಕ್ಕಂಥದ್ದು ಅನ್ನೋದನ್ನು ನಾವು ಮರೀಲಿಕ್ಕಾಗಲ್ಲ. ಮಂಡ್ಯ ಜಿಲ್ಲೆಗೆ ವಿಶೇಷವಾಗಿ ಇವತ್ತು ಮಂಡ್ಯ ಜಿಲ್ಲೆ ಒಂದಕ್ಕೆ ಅಲ್ಲ, ಹಲವಾರು ಜಿಲ್ಲೆಗಳಿಗೆ, ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಅಂತಕ್ಕಂಥದ್ದು ಇವತ್ತು ಏನಾದ್ರು ಕೊಡ್ತಾ ಇದ್ರೆ ನಮ್ಮ KRS ಇಲ್ಲದೆ ಇದ್ರೆ ಇವತ್ತು ಜನಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೇವೆ. ಈ ವಿಷಯದಲ್ಲಿ ಯಾವ ಆತಂಕಗಳು ಬೇಡ. ಇವತ್ತು ಯಾವುದೇ ರೀತಿಯ ಟ್ರಯಲ್ ಬ್ಲಾಸ್ಟ್ ಬಗ್ಗೆ ನೀವು ಆತಂಕ ವ್ಯಕ್ತಪಡಿಸಿರ್ತಕ್ಕಂಥದ್ದು ಏನಿದೆ ಅದನ್ನು ತಕ್ಷಣ ನಿಲ್ಲಿಸಿ ಕೋರ್ಟಲ್ಲೂ ಸಹ ಏನಾದರೂ ಅದನ್ನು ನಮ್ಮ ಒಂದು ಹೆಚ್ಚುವರಿ ಅಡ್ವೊಕೇಟ್ಗಳನ್ನ ಕಳಿಸಿ ಸರಿಯಾದ ರೀತಿಯಲ್ಲಿ ಕೋರ್ಟಿಗೆ ಮನವರಿಕೆ ಮಾಡ್ತಕ್ಕಂಥದ್ದಕ್ಕೂ ಸೂಚನೆ ಕೊಡಲಿಕ್ಕೆ ನಾನು ಸರ್ಕಾರದ ಜೊತೆ ಚರ್ಚೆ ಮಾಡ್ತೀನಿ.
ಈ ನೇತೃತ್ವವನ್ನು ರೈತ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ವಹಿಸಿದ್ರು.